ನಿಮ್ಗೇನ್ ಸಮಸ್ಯೆ ಇದೆ ಬ್ರದರ್?
ಒಂದು ಸೈಡು ಫುಲ್ಲು ಪೋರ್ಷನ್ನೇ ನಮಗೆ ಸರಿ ಕೆಲಸ ಮಾಡಲ್ಲ ಅದು.
ಎಡಗಡೆನ ಬಲಗಡೆನ?
ಎಡಗಡೆ ಎಡಗಡೆ ಈ ಕಡೆದು ಫುಲ್ಲು ಕಣ್ಣು ಒಂದೊಂದು ಸರಿ ಫುಲ್ ಮಂಕಾಗೋಯ್ತದೆ, ಮಂಕ್ ಕಾಣಿಸ್ತದೆ.
ಈ ಕಡೆ ಕಣ್ಣು
ಮತ್ತು ನೋಡ್ತಾ
ಕಣ್ಣು ಸರಿಯಾಗಿ ಕಾಣಿಸಲ್ಲ, ಮಂಕಾಗ್ತದೆ,
ಮಂಕಾಗ್ಬಿಡ್ತದೆ. ನೋಡ್ತಾ ಇದ್ರು ಯಾವ ಕಣ್ಣಲ್ಲಿ ನೋಡ್ತೀನಿ ಕರೆಕ್ಟಾಗಿ ನೋಡ್ಬೇಕು ಅಂದ್ರೆ ಹಿಂಗೆ ಕಣ್ಣು ಮುಚ್ಕೊಂಡೆ ಕರೆಕ್ಟಾಗಿ ನೋಡ್ಬೇಕು ನಾನು.
ಮಂಜು ಮಂಜಾಗ್ತದೆ ಎರಡು ಕಣ್ಣಾದ್ರೂ. ಕಿವಿದು
ಕಿವಿ ಅಂತೂ ಒಂದು ಪ್ರೇಯರ್ ಕೇಳ್ತಾ ಇದ್ರೆ ಗುಯ್ ಅಂತ ಒಂಥರ ಬಿಸಿ ಆಗ್ಬಿಡ್ತದೆ. ಹಾಗೆ ಏನೇ ಮಾತಾಡಿದ್ರು ಅದು ಕೇಳ್ತದೆ ಅಷ್ಟೇ ಹೊರತು ಅದು ಅರ್ಥನೂ ಆಗಲ್ಲ, ಏನೂ ಗೊತ್ತಾಗಲ್ಲ.
ಬರೀ ಸ್ವರ ಏನೋ ಏನೋ ಒಂದು ಶಬ್ದ ಕಿವಿ ಮೇಲೆ ಬೀಳ್ತದೆ ಅಂತ ಹೋಗಿ ಸ್ವರ ಕೇಳಿಸ್ತದೆ, ಬಟ್ ಯಾವ ಪದವನ್ನು ಕೇಳಿಸ್ಕೊಳ್ತಾ ಇದಾರೋ ಅದು ಅರ್ಥ ಆಗ್ತಾ ಇಲ್ಲ. ಕಿವಿಲೂ ಪ್ರಾಬ್ಲಮ್, ಎಡಭಾಗ ಫುಲ್ ಟೋಟಲ್ ಪ್ರಾಬ್ಲಮ್. ಬಟ್ ಇದನ್ನ ಈಗ ಆಪರೇಷನ್ ಮಾಡೋಣ. Praise God. Ready ಇದ್ದೀರಿ? ರೆಡಿ ಇದ್ದೀರಿ ನೋಡ್ಲಿಕ್ಕೆ ನೀವು? ಓಕೆ. ಈಗ ಯೇಸು ನಂಬಿಕೆ ಇಟ್ಟಿದ್ದೀರಾ? ನಂಬಿದ್ದೀರಿ? Okay, praise God, beautiful. Bible ಹೇಳ್ತದೆ ಬ್ರದರ್, ಯೇಸುವಿನ ನಂಬಿಕೆ ಇಟ್ಟವರು. ಇವತ್ತು ಬೆಳಿಗ್ಗೆ ವಾಕ್ಯನ ಕೇಳಿಸ್ಕೊಂಡ್ವಿ, ಯೋಹಾನ ಶುಭ ಸಂದೇಶ ಹದಿನಾಲ್ಕನೇ ಅಧ್ಯಾಯ ವಾಕ್ಯ ಹನ್ನೆರಡರಲ್ಲಿ ಏನಂತ? ಯೇಸುವಿನಲ್ಲಿ ನಂಬಿಕೆ ಇಟ್ಟವನು ಯೇಸುವಿ ಏನು ಅದ್ಭುತ ಕಾರ್ಯ ಮಾಡಿದಾರೋ ಆ ಅದ್ಭುತ ಕಾರ್ಯಗಳನ್ನ ಅವನು ಕೂಡ ಮಾಡ್ತಾನೆ. ಯೇಸುವಿ ಏನು ಅದ್ಭುತ ಕಾರ್ಯ ಮಾಡಿದ್ರು? ಕಣ್ಣಿಲ್ದೇನಂತ ಹುಟ್ಟು ಕೂಡನಿಗೆ ಕಣ್ಣು ಕೊಟ್ರು. ನೀವು ಕೂಡ ಹುಟ್ಟು ಕೂಡನ್ ಕೂಡ ಕಣ್ಣು ಕೊಡ್ಬೋದು. ಬರೀ ನಿಮ್ಮ ಕಣ್ಣು ಏನು ಮಂಜಾಗ್ತದೆ ಆ ಕಣ್ಣಿಗೆ ಮಾತ್ರ ಅಲ್ಲ, ಸ ಇವನು ಕಣ್ಣುಗಳು ಸತ್ತೋಗಿದ್ರು ಕೂಡ ಅಂತ ಕೂಡನಿಗೆ ನೀವು ಕಣ್ಣುಗಳು ಕೊಡ್ಬೋದು. ನಂಬರ್ ಟೂ, ಸತ್ತ ಲಾಜರನಿಗೆ ನಾಲ್ಕು ದಿನಗಳಾದ್ಮೇಲೆ ಜೀವನ ಕೊಟ್ರು. ಸೊ ನಿಮ್ಮ ಶರೀರದಲ್ಲಿ thank god ಯಾವುದೆಲ್ಲ ನರಗಳು ಸತ್ತೋಗಿದೆಯೋ, ಯಾವುದೆಲ್ಲ ಡೆಡ್ ಆಗಿದೆಯೋ, ಯೇಸು ನಾಮದಲ್ಲಿ ಈವನ್ ನಿಮ್ಮ ಒಳಗಡೆ ಸತ್ತವ್ರಿಗೆ ಜೀವ ಕೊಡೋ ಶಕ್ತಿ ಇದೆ. ನೀವು ಬಾಯಿ ನುಡಿಯೋದಾದ್ರೆ ಆ ನರಗಳು ಕೂಡ ಜೀವಕ್ಕೆ ಎದ್ದೇಳ್ತದೆ. ಬಟ್ ನೀವು ನಂಬ್ತೀರಾ ಅದನ್ನ? ನಿಮ್ಮ ಒಳಗಡೆ ಕೂಡ ಅಂತ ಪವರ್ ಇದೆ, ರೋಗಿಗಳನ್ನ ಗುಣಪಡಿಸುವಂಥದ್ದು, ಜಸ್ಟ್ ಸತ್ತವ್ರನ್ನ ಎಬ್ಬಿಸುವಂತ ಶಕ್ತಿ ಇದೆ ಅಂತ ನಂಬ್ತೀರಾ? ಯಾಕಂದ್ರೆ ನೀವು, ನೀವು ಕ್ರಿಶ್ಚಿಯನ್, ಕರೆಕ್ಟ್? ಕ್ರಿಸ್ತ ನಂಬಿದ್ದೀರಿ, ಕರೆಕ್ಟ್? ಬಟ್ ನೀವು ನಂಬಿದ ಮೇಲೆ ಪ್ರೈಸ್ ಖಂಡಿತವಾಗಿಯೂ ಅದ್ಭುತ ಕಾರ್ಯ ಅನುಭವಿಸ್ತೀರಿ. Okay, ready? Okay. ಯೋನ
ಒಂದೊಂದು ಸರಿ ನಾನು ಪ್ರಜ್ಞೆ ಇಲ್ದಂಗೆ ಇರ್ತೀನಿ, ಆದರೆ ಎಚ್ಚರನೂ ಇರ್ತೀನಿ, ಇನ್ನೊಬ್ರದ್ದು ಮಾತಾಡ್ತಾನೆ ಇರ್ತೀನಿ. ಆದರೆ ನನ್ನ ಬಗ್ಗೆ ನನಗೆ ಗೊತ್ತಾಗಲ್ಲ ಎಲ್ಲಿರ್ತೀನಿ ಅಂದ್ಬಿಟ್ಟು, ಏನು ಮಾತಾಡ್ತೀನಿ ಅಂದ್ಬಿಟ್ಟು. ಮಲಗಿರುವಾಗ ಮಲಗಿರ್ತೀನಿ, ಗೊರಕೆ ಹೊಡಿತಾ ಇರ್ತೀನಿ, ಆದರೆ ಇನ್ನೊಬ್ರ ಜೊತೆ ಯಾರ ಜೊತೆನೂ ಮಾತಾಡ್ತಾ ಇರ್ತೀನಿ. ಸೊ ಎಲ್ಲ ಒಂಥರ
ಏನೆಲ್ಲ ಕನ್ಫ್ಯೂಷನ್ಸ್ ಇದೆ ಬ್ರದರ್, ಅದೆಲ್ಲ ಇವತ್ತೇ ಸ್ಟಾಪ್ ಆಗ್ತದೆ. ಇವತ್ತಿಂದ thank god ದೇವರು ನಿಮ್ಮನ್ನ ಆತ್ಮದಲ್ಲಿ ಯಾವ ತರ ಹೊಸ ಸೃಷ್ಟಿ ಎಂಬುದಾಗಿ, ಹೊಸ ಜೀವಿ ಎಂಬುದಾಗಿ ಕರೆದಿದ್ದಾರೋ ಅಂತ ಕಾರ್ಯಗಳು ಇವತ್ತು ಅನುಭವಿಸ್ಲಿಕ್ಕೆ ಹೋಗ್ತಿಲ್ಲ. ಆಮೇಲೆ
ಅವರು ರೋಗಿಗಳ ಮೇಲೆ ಕೈ ಇಟ್ಟರೆ
ಅವರು ರೋಗಿಗಳ ಮೇಲೆ ಕೈ ಇಟ್ರೆ, ಯಾರು ಯೇಸುವಿನಲ್ಲಿ ನಂಬಿಕೆ ಇಟ್ಟರವರು ರೋಗಿ ಮೇಲೆ ಕೈ ಇಟ್ರೆ
ಅವರಿಗೆ ಸ್ವಸ್ಥವಾಗುವುದು.
ಅವರು ಸ್ವಸ್ಥತೆಯನ್ನು ಹೊಂದ್ಕೊಳ್ತಾರೆ, ಗುಣ ಹೊಂದ್ಕೊಳ್ತಾರೆ, ಗುಣ ಹೊಂದ್ಕೊಳ್ತಾರೆ. ಈಗ ಪ್ರೈಸ್ ಗಾಡ್. ಪ್ರಶ್ನೆ ಅಂತಂದ್ರೆ, ಯೇಸು ನಂಬಿಕೆ ಇಟ್ಟಿದ್ದೀರಾ? ನಂಬಿಕೆ ಇಟ್ಟಿದ್ದೀರಿ. ಹಾಗಾದ್ರೆ ಯೇಸು ನಂಬಿಕೆ ಇಟ್ಟರೆ ಏನ್ ಮಾಡ್ತಾರಂತೆ? ತನ್ನ ಕೈಯನ್ನ ರೋಗಿ ಮೇಲೆ ಚಾಚಿದ್ರೆ ರೋಗಿಗಳು ಏನಾಗ್ತಾರಂತೆ?
ಗುಣ ಉಂಟು.
ಗುಣ ಹೊಂದ್ತಾರೆ. ಈ ಕೈಗಳನ್ನ ರೋಗಿ ಮೇಲೆ ಇಟ್ರೆ ರೋಗಿಗಳು ಗುಣ ಹೊಂದ್ಕೊಳ್ತಾರೆ. ಇದೇ ಕೈಯನ್ನ ನಿಮ್ ಶರೀರದಲ್ಲಿ ಏನ್ ರೋಗ ಇದ್ದಾಗ ನಿಮ್ ತಲೆ ಮೇಲೆ ಇಟ್ಕೊಂಡ್ರೆ ಗುಣ ಆಗಲ್ವಾ? ಗುಣ ಆಗ್ತದೆ, ಕರೆಕ್ಟ್? ಕಣ್ಣು ಮುಚ್ಚಿ. ಈಗ ಸಂಪೂರ್ಣ ಕಣ್ಮುಚ್ಚಿ, ಕಣ್ ತೆಗಿಬೇಡಿ ದಯವಿಟ್ಟು. Thank god. ದಯವಿಟ್ಟು ಹಿಂದೆ ಬನ್ನಿ, ಅವ್ರ ಹಿಂದೆ ನಿಂತ್ಕೊಳ್ಳಿ. ದೇವರ ಅಭಿಷೇಕ, thank god, powerful ಆಗಿ ಇಳಿದು ಬರ್ತದೆ. ಹಿಂದೆ ನಿಂತ್ಕೊಳ್ಳಿ, ಟಚ್ ಮಾಡಬೇಡಿ, ಆಲ್ರೆಡಿ ಕೆಲಸ ಮಾಡ್ತದೆ. ಹಿಂದೆ ಹಿಂದೆ ಬನ್ನಿ, ಹಿಂದೆ ಬನ್ನಿ. Oh, thank you Jesus. Yes, thank you Lord, thank you for your anointing Lord. Oh, thank you Lord, thank you, thank you, thank you, thank you Jesus, thank you Lord. ಈ ಮಗನು ತನ್ನ ಒಳಗಡೆರುವಂತಹ ಶಕ್ತಿಯನ್ನು ಅರಿತುಕೊಂಡಿದ್ದರಿಂದ ಈ ಮಗನು ನಿಮ್ಮ ಅಭಿಷೇಕ ಚಲಿಸ್ತಿರುವುದಕ್ಕಾಗಿ ಸ್ತೋತ್ರ, ಅಭಿಷೇಕ ಚಲಿಸ್ತಿರುವುದಕ್ಕಾಗಿ ಸ್ತೋತ್ರ. ಈ ಅಭಿಷೇಕದ ಅಡಿಯಲ್ಲಿ ಯೇಸು ನಾಮದ ಕಟ್ಟಾಜ್ಞೆ ಮಾಡ್ತಿದ್ದಾನೆ. ಈ ಮಗನ ಉಪದ್ರವ ಕೊಡ್ತಿರುವಂತಹ ಉಪದ್ರವ ಕೊಡ್ತಿರೋ ಬಂಧನ ದುರಾತ್ಮನೆ ಯೇಸು ನಾಮದಲ್ಲಿ ಆಜ್ಞೆ ಮಾಡ್ತಿದ್ದಾನೆ, ಈ ಮಗನನ್ನು ಬಿಟ್ಟು ತೊಲಗು. Get out right now in the name of Jesus. ಈ ಮಗನ ಮೇಲೆ ನಿನ್ಗೆ ಯಾವ ಅಧಿಕಾರವಾಗಲಿ ಸ್ಥಾನವಾಗಲಿಲ್ಲ. ಯೇಸು ನಾಮದ ಕಟ್ಟಾಜ್ಞೆ ಮಾಡ್ತಿದ್ದಾನೆ. ಈ ಮಗನನ್ನ, ಈ ಮಗನ ಶರೀರ ಬಿಟ್ಟು ತೊಲಗು. ಈ ಮಗನ ಮೇಲೆ ನಿನ್ಗೆ ಯಾವ ಅಧಿಕಾರವಾಗಲಿ ಸ್ಥಾನವಾಗಲಿಲ್ಲ. ಯೇಸು ನಾಮ ನುಡಿತಾ ಇದ್ದಾನೆ, ಯೇಸು ನಾಮ ನುಡಿತಾ ಇದ್ದಾನೆ. ಈ ಮಗನಲ್ಲಿ ತೊಂದರೆ ಕೊಡ್ತಿರುವಂತಹ ದುರಾತ್ಮನೆ ಈ ಕ್ಷಣದಲ್ಲಿ, ಈ ಕ್ಷಣದಲ್ಲಿ ಈ ಮಗನ ಕಿವಿಯನ್ನ, ಈ ಮಗನ ಮೆದುಳನ್ನ, ಇವನ್ ಈ ಮಗನ ಕಣ್ಣುಗಳನ್ನ ನಷ್ಟಪಡಿಸ್ತಿರುವಂತಹ ದುರಾತ್ಮನೆ ಯೇಸು ನಾಮ ಕಾಮ ಮಾಡ್ತಾನೆ, ಬಿಟ್ಟು ತೊಲಗು. Get out right in the name of Jesus. Get out right in the name of Jesus. Get out right now in the name of Jesus. Oh, thank you Jesus. Yes Lord, yes Lord, thank you Lord, thank you Abba Father. ಯೇಸು ನಾಮದ ಡಿಕ್ಲೇರ್ ಮಾಡ್ತಿದ್ದಾನೆ. ಈ ಮಗನ ಕಿವಿ, ಕಿವಿಲಿರುವಂತಹ ಪ್ರತಿಯೊಂದು ಅಂಗಗಳೇ ಯೇಸು ನಾಮದಲ್ಲಿ ಈ ಕ್ಷಣ ಜೀವನ ಸ್ವೀಕರಿಸ್ಕೊಳ್ಳಿ. Thank you Abba Father. ಅದೇ ರೀತಿ ಮೆದುಳೆ ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸು. ಓ ಕಣ್ಣುಗಳೇ ಯೇಸು ನಾಮದಲ್ಲಿ ಹೊಸ ದೃಷ್ಟಿಯನ್ನು ಸ್ವೀಕರಿಸ್ಕೊಳ್ಳಿ, ಸ್ವೀಕರಿಸ್ಕೊಳ್ಳಿ ಈ ನಿಮಿಷದಲ್ಲಿ. ಓ thank you lord. ಈ ಮಗನ ಕಣ್ಣು, ಈ ಮಗನ ಕಿವಿ, ಈ ಮಗನ ಮೆದುಳು, ತಲೆಯಿಂದ ಪಾದ ಅಡ್- ಅಡಿಯವರೆಗೆ ಇರುವಂತಹ ಒಂದೊಂದು ಅಂಗಗಳು ಯೇಸು ನಾಮದ ಜೀವನ ಸ್ವೀಕರಿಸಿಕೊಂಡು ಯೇಸು ನಾಮದಲ್ಲಿ thank ಹೊಸ ಜೀವಕ್ಕೆ ಎದ್ದೇಳುವಂತಾಗ್ಲಿ. ಇಂದಿನಿಂದ ಈ ಮಗನಲ್ಲಿ ಯೇಸು ನಿಮ್ಮ ಜೀವ ಹರಿಯುವುದನ್ನ ನಾವು ಕಣ್ಣಾರ ನೋಡುವಂತಾಗ್ಲಿ. Thank you Jesus, thank you Jesus, thank you Jesus. Operation ಆಗಲಿ.
ಹೇಳಿದ್ದೀರಿ, ಎದ್ದು ನಿಂತ್ಕೊಳ್ಳಿ ಸಿಸ್ಟರ್.
ಗ್ಲಾಸ್ ತೆಗೀರಿ, ಗ್ಲಾಸ್ ಕೊಡಿ. ಎಸ್ ಬ್ರದರ್, ಕೂರ್ಸಿ ಕೂರ್ಸಿ, ಅಲ್ಲೇ ಕೂರ್ಸಿ, ಅಲ್ಲೇ ಕೂರ್ಸಿ. ಕಣ್ಣೆಲ್ಲ ಒರೆಸಿ, ಕಣ್ಣೀರೆಲ್ಲ ಒಂದು ನಿಮಿಷ, ಕಣ್ಣೀರೆಲ್ಲ ಒರೆಸಿ, ಫುಲ್ ಕಣ್ಣು ಮುಚ್ಚಿ, ಅದೆಲ್ಲ ತೆಗೀರಿ. Praise God. Just next ಒಂದು ಒಂದು ಸ್ವಲ್ಪ ಈ ಕಡೆ ಬನ್ನಿ. ಅವ್ರ ಅವ್ರದ್ದು ಆಲ್ರೆಡಿ ಆಪರೇಷನ್ ಥಿಯೇಟ್ರಿಂದ ಡಿಸ್ಚಾರ್ಜ್ ಆಗಿದ್ದಾರೆ, ಕೇಳ್ಬೋಣ ರಿಪೋರ್ಟ್. ಕಮಾನ್ ಬ್ರದರ್, ಕಂಗ್ರ್ಯಾಚುಲೇಷನ್.
ಕಣ್ಣಲ್ಲಿ ನೀರಿರುವಾಗಲೇ ಕ್ಲೀನಾಗಿ ಕಾಣಿಸ್ತಾ ಇದೆ ಬ್ರದರ್. ಅಂತ ಹೇಳ್ತಿದ್ದೀರಲ್ಲ, ಕಣ್ಣಲ್ಲಿ ನೀರಿರುವಾಗಲೇ ಕ್ಲೀನಾಗಿ ಕಾಣಿಸ್ತಾ ಇದೆ ನಂಗೆ.
ಕಣ್ಣು ಚೆನ್ನಾಗಿ ಕಾಣಿಸ್ತದೆ ಈಗ. Beautiful, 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 beautiful.
ಬನ್ನಿ ಬದ ಆ ಕಡೆ ಇಟ್ಕೊಳ್ಳಿ ಅವ್ರ ಹತ್ರ ಮೈಕ್ನ. ಮೈಕ್ ಸ್ವಿಚ್ ಆನ್ ಮಾಡಿ. ಈ
ಕ್ಲೀನಾಗಿ ಕಣ್ಣು ಉರ್ಸ್ಕೊಂಡಿರುವಾಗಲೇ ನನಗೆ ಕಣ್ಣಲ್ಲಿ ನೀರಿರಂಗಿತ್ತು, ಕಣ್ಣಲ್ಲಿ ಕಣ್ಣಲ್ಲಿ ನೀರಿತ್ತು. ಇವಾಗ ಬ್ರದರ್ ಒರೆಸಿ ಅಂತ ಹೇಳ್ತಿದ್ರೆ ನನ್ಗೆ ಕ್ಲೀನಾಗಿ ಕಣ್ಣು ಕಾಣಿಸ್ತಾ ಇದೆ.
ಬಲಗಡೆ ಮುಚ್ಚಿ, ಬಲ ಕಣ್ ಕಳ್ಳ ಮುಚ್ಚಿ.
ಐದು, ಮೂರು, ಎರಡು.
ಚಪ್ಪಳ ತೊಟ್ಟ ದೇವಸ್ಥಾನ ಗಣಪಡಿಸೋಣ. Praise God, hallelujah, thank you Jesus, beautiful. ಅಷ್ಟು ಮಾತ್ರ ಅಲ್ಲ, ಆ ಕಿವಿ ಮುಚ್ಚಿ ಬದ, ಆ ಕಿವಿ ಆ ಕಿವಿ ಆ ಕಿವಿ ಮುಚ್ಚಿ, ಈ ಕಿವಿಯಲ್ಲಿ ಸೌಂಡ್ ಬರ್ತಾ ಇತ್ತು ಅಂತೇಳಿ. ನಿಮ್ಮ ಹೆಸರು?
ಜಾನ್ ಪಾಲ್,
ಎಲ್ಲಿಂದ ಬಂದಿದ್ದೀರಿ?
ಮೈಸೂರು ನಂಜನಗೂಡು ತಾಲೂಕು. ನಾನು ಅಮ್ಮ ಬಂದಿದ್ದೇನೆ. ಆ, ಗುರುವಾರ ಮುಗೀತದೆ, ಶುಕ್ರವಾರ ಬೆಳಿಗ್ಗೆ ಹೋಗ್ತೀವಿ.
ಚಪ್ಪಾಳೆ ತೊಟ್ಟು ದೇವಸ್ಥಾನ ಗಣಪಡಿಸೋಣ. Hallelujah, thank you G. Camera ಇಬ್ರು ಕವರ್ ಮಾಡಬೇಕು, ಕೈ ತೋರಿಸಿದೆಲ್ಲ ಕವರ್ ಆಗ್ಬೇಕು. Okay, praise God. ಹಾಲ್ ಯಾ ಯಾ
ಈಗ ಮಾತಾಡ್ತಿದ್ರಲ್ಲ ಬ್ರದರ್, ಫಸ್ಟು ಮೈಕ್ ಇಟ್ಕೊಂಡು, ಅವಾಗ ನಂಗೆ ಏನು ಕೇಳಿಸ್ತಾನೆ ಇರಲಿಲ್ಲ. ಅದಕ್ಕೆ ಸ್ವಲ್ಪ ಹಂಗೆ ಲೈಟ್ ಹಂಗೆ ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ಕೇಳಿಸ್ಕೊತಾ ಇದೆ.
ಇದ್ರದ್ದು ವಾಲ್ಯೂಮ್ ಕೊಡಿ, ಕಂಟ್ರೋಲ್ ಮಾಡಿ. ಹಾ, ನಾನು ಮೊದಲು ಮಾತಾಡುವಾಗ ಕಿವಿನ ಆ ಕಡೆ ಈ ಕಡೆ ಕೊಟ್ಟು ವಾರೆ ಮಾಡಿ ಕೇಳಿಸ್ಕೊತಾ ಇದ್ರಿ, ಈ ಕಿವಿ ಕೇಳಿಸ್ತಾ ಇರಲಿಲ್ಲ.
ಇದಕ್ಕೆ ಇದು ಕೇಳಿಸ್ತಾ ಕೇಳಿಸ್ತಾ ಇರಲಿಲ್ಲ ಬ್ರದರ್, ಇವಾಗ ಕರೆಕ್ಟಾಗಿ ಕೇಳಿಸ್ತಾ ಇದೆ.
ಈಗ ಪರ್ಫೆಕ್ಟ್ ಆಗಿ ಫಸ್ಟ್ ಕ್ಲಾಸ್ ಕೇಳಿಸ್ತಾ ಇದೆ. ಚಪ್ಪಳ ತೊಟ್ಟು ದೇವಸ್ಥಾನ ಗಣಪಡಿಸೋಣ. Praise God, hallelujah, hallelujah.
Hallelujah.
ಈಗ ಮೆದುಳು ಏನೆಲ್ಲ ಓಡಾಡ್ತಾ ಇತ್ತು ಆತರ ಓಡಾಡ್ತಾ ಇದೆಯಾ?
ಇಲ್ಲ brother,
Full clear. Congratulation brother.
thank you brother,
ಒಂದು ವರ್ಷದಿಂದ ಯಾವ ಬಂಧನ ಇದ್ರಿ, ಆ ಬಂಧನ ಇವತ್ತು ಬಿಡುಗಡೆ ಆಗಿದ್ರಿ. ಇನ್ನು ಮುಂದೆ ದೇವರ ವಾಕ್ಯದಲ್ಲಿ ಡೈಲಿ ದೇವರ ವಾಕ್ಯ ಆಹಾರವನ್ನು ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿ.
thank you brother,
ನನ್ನನ್ನು ಯಾವ ತರ ದೇವರು ಉಪಯೋಗಿಸ್ಕೊಳ್ತಾ ಇದಾರೋ ನಿಮ್ಮನ್ನು ಕೂಡ ಅದೇ ತರ ದೇವರು ಉಪಯೋಗಿಸ್ಕೊಳ್ಳೋದನ್ನ ಕಣ್ಣಾರ ನೋಡ್ತಾ ಇದ್ದಾನೆ.
ಖಂಡಿತ brother, thank you, thank you Jesus.
Congratulation. Yes Lord, Abba Father, thank you Lord.
Hallelujah.
ನಿಮ್ಮ ಕೃಪೆಗಾಗಿ ನಿಮ್ಮ ಕರುಣೆಗಾಗಿ ಸ್ತೋತ್ರ ಹೇಳಿ. Thank you Lord.
Thank you Lord.
ಈ ಮಗನಿಗೆ ಬಿಡುಗಡೆ ಕೊಟ್ಟಿರೋದು ಮಾತ್ರವಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ಈ ಮಗನ ಮೂಲಕ ಇನ್ನು ಅನೇಕ ಮಕ್ಕಳು ಬಿಡುಗಡೆ ಕೊಟ್ಟು ಈ ಮಗನು ಕೂಡ ಇಲ್ಲಿಂದ ಹಿಂತಿರುಗಿ ಹೋದ್ಮೇಲೆ ತಮ್ಮ ಏರಿಯಾದಲ್ಲೂ ಕೂಡ thank you lord ಇನ್ನಿತರ ಮಕ್ಕಳಿಗೆ ಹೋಗಿ ಸೇವೆಯನ್ನು ಮಾಡಿ thank you lord ಅಂತ ಮಕ್ಕಳನ್ನು ಇಲ್ಲಿ ಕರೆದುಕೊಂಡು ಬಂದು ಅವರು ಕೂಡ ಇಲ್ಲಿ ಬಂದು ಇವರಂತೆಯೇ ನಿಮ್ಮ ಸತ್ಯವನ್ನು ಅರಿತುಕೊಂಡು ಅವರು ಕೂಡ ನಿಮ್ಮ ಸೇವೆಯನ್ನು ಮಾಡುವಂತಹ ಪ್ರವಾದಿಗಳಾಗಿ ಸದಾಕಾಲ ಜೀವಿಸುವಂತಹ ಕಾರ್ಯಕ್ಕಾಗಿ ಸ್ತೋತ್ರ. ಈ ಮಗನ ಜೀವಿತದಲ್ಲಿ ಯಾವುದೇ ಕೊರತೆಗಳು ಕಾಣದಂತೆ thank you lord. ಇಂದು ಏನ್ ಬಿಡುಗಡೆ ಕೊಟ್ಟಿದ್ದೀರಿ ಆ ಬಿಡುಗಡೆಯನ್ನು ಈ ಮಗನು ಶಾಶ್ವತವಾಗಿ ಅನುಭವಿಸಲು ಅನುದಿನವೂ ನಿಮ್ಮ ವಾಕ್ಯದ ಪ್ರಸನ್ನತೆಯಲ್ಲಿ ಕಾಲ ಕಳೆಯುವಂತಾಗಲಿ. ರಕ್ಷಕ ನಾಮದಲ್ಲಿ ಪ್ರಾರ್ಥಿಸುವ ನಮ್ಮ ಜೀವ ತಂದೆಯೇ, ಆಮೇನ್, ಆಮೇನ್, ಆಮೇನ್. Congratulation, beautiful.